ಹೇಗಿತ್ತು ನಮ್ಮ ರಕ್ಷಿತಾ ಸೀಕ್ರೆಟ್ ರೂಮಿಂದ ಹೊರಗಡೆಗೆ ಬಂದು ಅವರ ಇಷ್ಟಪಟ್ಟಿರೋ ಜನಗಳನ್ನೆಲ್ಲ ಸೇರಿದ್ದು? ಕಾವ್ಯನ ಮುಖ ನೋಡಬೇಕಿತ್ತು. ಅಂದರೆ ಮೇಲ್ಗಡೆ ತೋರಿಸ್ಕೊಳ್ಳಿಲ್ಲ, ಆ್ಯಕ್ಚುಲಿ ನಗ್ತಾ ನಗ್ತಾ ಇದ್ಲು, ಒಳಗಡೆ ಮಾತ್ರ ಮನಸ್ಸಿನಲ್ಲಿ ಯಾಕಪ್ಪ ಬಂದ್ಲು ಇವಳು ಅನ್ನೋ ಥರನೇ ಇತ್ತು. ಸ್ಪಂದನಂದು ಸಹ ಹಾಗೆ ಇತ್ತು. ಹಾಗೆಯೇ ಸುದೀಪ್ ಅವ್ರಿಗೋಸ್ಕರ ಎಲ್ಲರೂ ಒಂದು ಡ್ಯಾನ್ಸ್ ಆಡಿದ್ರು. ಅದರಲ್ಲಿ ಒಂದು ಟೈಮ್ ಕಾವ್ಯ ರಕ್ಷಿತನ ತಳ್ಳಿಬಿಡ್ತಾಳೆ ಜೋರಾಗಿ. ಆ ಕಡೆ ಈ ಕಡೆನೂ ಡ್ಯಾನ್ಸ್ ಆಡ್ತಾ ಇದ್ದಾರೆ, ಅದು ಅಲ್ಲದೆ ಅವರು ಸಹ ಅದೇ ಸಾಂಗಿಗೆ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಯಾರೂ ಅಷ್ಟು ಜೋರಾಗಿ ತಳ್ಳಲೇ ಇಲ್ಲ ಬೇರೆಯವರನ್ನು. ಕಾವ್ಯ ತುಂಬ ದ್ವೇಷ ಇಟ್ಕೊಂಡಿದ್ದಾಳೆ ರಕ್ಷಿತನ ಮೇಲೆ. ಹೇಗೆ ತಳ್ಳಿದ್ಲು ನೋಡಿದ್ರ? ಇನ್ನೇನೋ ಬೀಳಬೇಕಿತ್ತು ಅಷ್ಟೇ ರಕ್ಷಿತಾ. ಅಂದರೂ ಸಹ ಅವಳೇನು ಬೇಜಾರು ಮಾಡ್ಕೊಳ್ದೇನೆ ನಗ್ತಾ ನಗ್ತಾನೆ ಡ್ಯಾನ್ಸ್ ಆಡ್ತಾ ಇದ್ಲು ರಕ್ಷಿತಾ. ಅಂತ ಒಳ್ಳೆ ಬುದ್ಧಿ ಯಾರಿಗೂ ಬರಲ್ಲ ರೀ. ಕಾವ್ಯಂದು ಒಂದು ಕೆಟ್ಟ ಬುದ್ಧಿ. ಒಂದು ಹೇಗಿದೆ ಅವಳ ಬುದ್ಧಿ ಅಂದರೆ, ಈಗ ಕೆಂಡ ಸಂಪಿಗೆ ಧಾರಾವಾಹಿಯಲ್ಲಿ ಅದು ರೀಲು ಎಲ್ಲರಿಗೂ ಇಷ್ಟ ಆಗ್ತಾ ಇದ್ಲು. ಈಗ ರಿಯಲ್ ಅವಳದು ಏನಿದೆ ನಡವಳಿಕೆ ಎಲ್ರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೆ ಆಲ್ಮೋಸ್ಟ್ ಅವಳನ್ನು ಯಾರೂ ಸಹ ಇಷ್ಟಪಡ್ತಾನೇ ಇಲ್ಲ. ಎಲ್ಲರೂ ಸಹ ರಕ್ಷಿತನ ತುಂಬ ಇಷ್ಟಪಡ್ತಾ ಇದ್ದಾರೆ. ಅಂದರೆ ರಕ್ಷಿತಂದು ಮತ್ತು ಕಾವ್ಯಂದು ಏನಾದರೂ ಒಂದು ವಿಡಿಯೋ ಹಾಕಿದ್ರೆ ಸಾಕು, ರಕ್ಷಿತಾ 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 ಅಂತ ಹೇಳಿ ಹಾರ್ಟ್ಗಳ ಸುರಿಮಳೆ ಆಗತ್ತೆ ಕಾಮೆಂಟ್ನಲ್ಲಿ. ಹಾಗೆ ರಕ್ಷಿತಾ ಗೆಲ್ಲಬೇಕು, ನಿನಗೋಸ್ಕರ ಕೊರಗಜ್ಜ ಇದ್ದಾರೆ, ನಿನಗೋಸ್ಕರ ನಾವೆಲ್ಲ ಇದ್ದೀವಿ ಅಂತೆಲ್ಲ ಕಾಮೆಂಟ್ ತುಂಬ ತುಂಬ ಚೆನ್ನಾಗಿ ರಕ್ಷಿತನ ವಿಷಯವಾಗಿ ಹಾಕ್ತಾರೆ. ಆದರೆ ಕಾವ್ಯನ ವಿಷಯದಲ್ಲಿ ನೀನು ಗಿಲ್ಲಿಯ ಒಂದು ಹೆಸರು ಹೇಳ್ಕೊಂಡು ಮುಂದೆ ಮುಂದೆ ಬರ್ತಾ ಇದೆಯಾ, ಗಿಲ್ಲಿ ಇದ್ದರೆ ನೀನೊಬ್ಬಳೇ ಏನೂ ಸಹ ಕಿಸಿಯೋದಕ್ಕೆ ಆಗೋದಿಲ್ಲ, ಈ ಥರದ್ದು ಏನೇನೋ ಕಾಮೆಂಟ್ಗಳು ಕಾವ್ಯನಿಗೆ ಬರ್ತಾ ಇದೆ. ಕಾವ್ಯನ ತಮ್ಮ ಹೇಳ್ಕೊಂಡಿದ್ದಾನೆ, ನಮ್ಮ ಕಾವ್ಯ ಸುದೀಪ್ ಎಡದಗೈಯಲ್ಲೋ ಬಲದಗೈಯಲ್ಲೋ ಇರ್ತಾಳೆ ಅಂತ. ನೋಡೋಣ ಯಾರಿರ್ತಾರೆ ಅಂತ. ನಮ್ಮ ರಕ್ಷಿತಾ ಮತ್ತು ಗಿಲ್ಲಿ ಇರ್ತಾರೆ ಹೊರತು ಕಾವ್ಯ ಅಂತೂ ಇರೋದಕ್ಕೆ ಚಾನ್ಸೇ ಇಲ್ಲ. ಕಾವ್ಯನ ಮನಸ್ಸಿನಲ್ಲಿ ತುಂಬ ಕೋಪ ಇದೆ ರಕ್ಷಿತನ ವಿಷಯವಾಗಿ, ಅದಂತೂ ಎದ್ದು ಕಾಣಿಸ್ತಾ ಇದೆ. ರಕ್ಷಿತನ ನೋಡಿದ್ರೆ ಸಾಕು ಕಾವ್ಯನ ಮುಖ ಉರಿಯುತ್ತೆ. ಡ್ಯಾನ್ಸ್ ಆಡೋ ಟೈಮ್ನಲ್ಲಿ ಹೇಗೆ ತಳ್ಳಿದ್ಲು ನೋಡಿದ್ರಲ್ವ ನೀವುಗಳನ್ನು. ರಕ್ಷಿತನ ವಿಷಯನೇ ಸರಿ ಇರುತ್ತೆ, ರಕ್ಷಿತನ ಮಾತೇ ಸರಿ ಇರುತ್ತೆ, ಇಲ್ಲ ನೀನು ಮಾತಾಡ್ತಾ ಇರೋದು ತಪ್ಪು ಅನ್ನೋ ಥರನೇ ವಾದಿಸ್ತಾಳೆ ಕಾವ್ಯ. ಈಗ ಎಲ್ಲರ ಓಟಿಂದ ಕಾವ್ಯ ಗೆದ್ದಿದ್ದಾಳೆ. ಅದು ರಕ್ಷಿತಾ ಹೇಳಿದ್ಲು, ಅದನ್ನು ಕಾವ್ಯ ತಗೊಳ್ಳೇ ಇಲ್ಲ. ರಕ್ಷಿತಾ ಎಲ್ಲವನ್ನ ಸರಿ ಹೇಳ್ತಾಳೆ, ಅದನ್ನು ತಗೊಳ್ಳೋರಿಗೆ ಧೈರ್ಯ ಇರಬೇಕಷ್ಟೆ. ಏನಾದರೂ ಗೇಮ್ನ ಕೊಟ್ಟಿದ್ರೆ, ಅಂದರೆ ಟಾಸ್ಕ್ನ ಕೊಟ್ಟಿದ್ರೆ ಕಾವ್ಯ ಗೆಲ್ತಾನೆ ಇರಲಿಲ್ಲ. ಸೂರಜ್ ಗೆದ್ದು ಈ ಮನೆ ಕ್ಯಾಪ್ಟನ್ ಆಗ್ತಾ ಇದ್ದ. ಹೌದು ತಾನೆ? ಒಂದು ಸರ್ತಿ ಬಂದು ಕೂತ್ಕೊಂಡು ಮಾತಾಡ್ತಾರೆ ಸ್ಪಂದನ ಮತ್ತು ಕಾವ್ಯ ಗಿಲ್ಲಿ ಜೊತೆ.
ರಕ್ಷಿತನ್ನು ನೀನು ವಂಶದ ಕುಡಿ ವಂಶದ ಕುಡಿ ಅಂತ ಇರ್ತೀಯ ಅಲ್ವಾ, ವಂಶದ ಕುಡಿಗೇನು ಚಿಕ್ಕ ಏಜ್ ಅಲ್ಲ, ನನ್ನಷ್ಟೇ ಏಜ್ ಆಗಿದೆ, ಏನೇನೋ ಮಾತಾಡ್ತಾ ಇರ್ತಾಳೆ. ತುಂಬ ದಿನ ಹಿಂದೆ ನಡೆದಿದ್ದಲ್ವ, ಅಷ್ಟಕ್ಕೆ ಅದಕ್ಕೆ ಸರಿಯಾಗಿ ಜ್ಞಾಪಕ ಇಲ್ಲ. ಒಟ್ಟಿನಲ್ಲಿ ಈ ಥರದ್ದೆಲ್ಲ ಮಾತುಕತೆ ಆಡಿಬಿಟ್ಟು ಗಿಲ್ಲಿಗೆ ತಲೆಗೆ ತುಂಬೋ ಕೆಲಸವನ್ನು ಕಾವ್ಯ ಮತ್ತು ಸ್ಪಂದನ ಇಬ್ಬರೂ ಸಹ ತುಂಬ ಒಂದು ಪರಿಶ್ರಮ ಹಾಕಿ ಮಾಡ್ತಾ ಇದ್ದಾರೆ. ಗಿಲ್ಲಿನೂ ಸಹ ಸ್ವಲ್ಪ ಕಾವ್ಯನಿಂದ ದೂರ ಇದ್ದರೆ ಅವನು ಮುಂದೆ ಮುಂದೆ ಬರೋದಕ್ಕೆ ಆಗತ್ತೆ ಅಲ್ವಾ. ಕಾವು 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 ಅಂತ ಕೂತ್ಕೊಂಡ್ರೆ ಕಾವು ಚೆನ್ನಾಗಿ ಕಾವು ಕಾಯಿಸ್ತಾಳೆ, ಬಿಸಿ ಮುಟ್ಟಿಸ್ತಾಳೆ ಚೆನ್ನಾಗಿ. ಕಾವು ಅಂದರೆ ಬಿಸಿ, ಚೆನ್ನಾಗಿ ಬಿಸಿ ಮುಟ್ಟಿಸ್ತಾಳೆ ಕಾವ್ಯ. ಅವನೇನಾದರೂ ಕಾವು ಕಾವು ಅಂತ ಕೂತ್ಕೊಂಡ್ರೆ ಚೆನ್ನಾಗಿ ಕಾವನ್ನ ಕಾಯಿಸ್ತಾಳೆ. ಅವಳಿಂದ ದೂರ ಎಷ್ಟು ಇರ್ತಾನೋ ಅದು ಅಷ್ಟು ಅವನಿಗೆ ಒಳ್ಳೆಯದು. ಈಗ ರಕ್ಷಿತಾ ಎಲ್ಲರ ವಿಷಯನೂ ಸಹ ನನಗೆ ಅವರಿಂದ ಹೀಗೆ ಆಗತ್ತೆ, ಅವ್ರ ಕಂಡ್ರೆ ಇಷ್ಟ ಇಲ್ಲ, ಇವ್ರ ಕಂಡ್ರೆ ಇವ್ರು ಹಿಂಗೆ ತಪ್ಪಾಗಿ ನಡ್ಕೊಳ್ತಾರೆ, ಇವ್ರು ಟಾಸ್ಕೇ ಆಡೋದಿಲ್ಲ, ಇವ್ರು ಮೋಸ ಮಾಡ್ತಾರೆ, ಈ ಥರದ್ದು ಏನೇನಾದರೂ ಹೇಳ್ತಾ ಇರ್ತಾಳಲ್ವಾ, ಆ ಥರ ಹೇಳೋದಕ್ಕೂ ಧೈರ್ಯ ಬೇಕು. ನಮ್ಮ ರಕ್ಷಿತಾ ಒಬ್ಬಂಟಿಯಾಗಿ ಆಡ್ತಾ ಇದ್ದಾಳೆ, ಯಾವ ಗಿಲ್ಲಿ ಹಿಂದೆನೂ ಇಲ್ಲ, ಯಾವ ಮಾಳು ಹಿಂದೆನೂ ಇಲ್ಲ ರಕ್ಷಿತಾ. ಕಾವ್ಯ ಗಿಲ್ಲಿ ಹಿಂದೆ ಇದ್ದಾಳೆ. ಅಂದರೆ ಗಿಲ್ಲಿ ಇದ್ದರೆ ಮಾತ್ರ ಕಾವ್ಯ ಅಂತ ಹೇಳ್ತಾರಲ್ವ, ಅದು 100ಕ್ಕೆ 100 ನಿಜ. ದಿನದಲ್ಲಿ ಎಷ್ಟು ಟೈಮ್ ಮಾತಾಡ್ತಾ ಇದ್ರು ನೋಡಿ, ನೀವು ನೋಡ್ತಾ ಇದ್ರಿ ತಾನೆ ಲೈವ್ನಲ್ಲಂತೂ ಪದೇ ಪದೇ ರಕ್ಷಿತನ ವಿಷಯನೇ ಮಾತಾಡ್ತಾ ಇದ್ರು ಸ್ಪಂದನ ಮತ್ತು ಕಾವ್ಯ. ನೋಡು, ಅವಳದು ಒಂದು ಓವರ್ ಕಾನ್ಫಿಡೆಂಟ್ ಇತ್ತಲ್ವಾ, ಅದರಿಂದನೇ ಅವಳು ಮನೆಗೆ ಹೋಗಿದ್ದು ಅಂತೆಲ್ಲ ಮಾತಾಡ್ಕೊಂಡಿದ್ರು. ಇವ್ರದ್ದು ಓವರ್ ಕಾನ್ಫಿಡೆಂಟೂ ಇಲ್ಲ, ಕಾನ್ಫಿಡೆಂಟೂ ಇಲ್ಲ. ಅಂದರೆ ನಾವು ಗೆಲ್ತೀವಿ, ನಾವು ಆಡ್ತೀವಿ ಅನ್ನೋ ಥರ ಇವರು ಅಂದ್ಕೊಂಡೇ ಇಲ್ಲ. ಸುಮ್ಮನೆ ಮೇಕಪ್ ಮಾಡ್ಕೊಳ್ಳೋದು, ಓಡಾಡೋದು, ತಿನ್ನೋದು, ಉಣ್ಣೋದು, ಮಲ್ಕೊಳ್ಳೋದು, ಇದೇ ಆಯಿತು ಕಾವ್ಯ ಮತ್ತು ಸ್ಪಂದನನ ಕೆಲಸ. ನಮ್ಮ ಟಗರು ಪುಟ್ಟಿ ರಕ್ಷಿತಾ ತುಂಬ ಧೈರ್ಯವಂತೆ, ಏನು ಬೇಕಾದ್ದನ್ನು ಒಂದು ಕ್ಷಣದಲ್ಲೇ ಧೈರ್ಯವಾಗಿ ಹೇಳಿಬಿಡ್ತಾಳೆ. ಅವಳಿಗೆ ಕನ್ನಡ ಅಷ್ಟಾಗಿ ಮಾತು ಆಡೋದಕ್ಕೆ ಬರೋದಿಲ್ಲ ಅಂತಷ್ಟೇ ಅವಳಿಗೆ ಕೊರತೆ ಇದೆ ಹೊರತು ಮಾತಾಡೋದಕ್ಕೆ, ಧೈರ್ಯವಾಗಿ ಮಾತಾಡೋದಕ್ಕೆ, ಯಾರನ್ನಾದರೂ ಒಂದು ನೀವು ತಪ್ಪು ಮಾತಾಡ್ತಾ ಇದ್ದೀರಾ, ನೀವು ತಪ್ಪು ಹೇಳ್ತಾ ಇದ್ದೀರಾ, ನೀವು ಮೋಸ ಮಾಡ್ತಾ ಇದ್ದೀರಾ ಟಾಸ್ಕ್ನಲ್ಲಿ, ಈ ಥರ ಹೇಳೋದಕ್ಕಂತೂ ಅವಳು ಒಂದು ಹಿಂಜರಿಯೋದೇ ಇಲ್ಲ. ಎಲ್ಲವನ್ನ ಮನಸ್ಸಿನಲ್ಲಿ ಏನಿರುತ್ತೆ ಅದನ್ನೆಲ್ಲ ಹೊರಗಡೆ ಸ್ಟ್ರೇಟಾಗಿ ಹೇಳಿಬಿಡ್ತಾಳೆ. ಧನುಷ್ ಹೇಳ್ತಾನೆ, ಮಾಳುದು ಒಂದು ಫ್ಯಾನ್ ಫಾಲೋಯಿಂಗ್ ನೋಡಿ ರಕ್ಷಿತಾ ಮಾಳು ಜೊತೆ ಇದ್ದಾಳೆ ಅಂತ. ರಕ್ಷಿತನ ಫ್ಯಾನ್ ಫಾಲೋಯಿಂಗ್ ನೋಡಿದ್ಯಾ ಧನುಷ್? ಈಗ ಎಷ್ಟಾಗಿದೆ ಗೊತ್ತಾ ಅವಳಿಗೆ?
ಅವ್ರ ಹತ್ರ ಜಾಸ್ತಿ ಇದ್ದಾರೆ ಅಂತ ಹೇಳಿ, ಇವ್ರ ಹತ್ರ ಜಾಸ್ತಿ ಇದ್ದಾರೆ ಅಂತ ಹೇಳಿ ರಕ್ಷಿತಾ ಅವರನ್ನು ಇಷ್ಟಪಡೋದು, ಇವರನ್ನು ಇಷ್ಟಪಡೋದು, ಇವ್ರ ಹತ್ರ ಜಾಸ್ತಿ ಇರೋದು, ಅವ್ರ ಹತ್ರ ಜಾಸ್ತಿ ಇರೋದು, ಹೀಗೆಲ್ಲ ಮಾತಾಡ್ತೀಯಲ್ವ, ನಿಂಗೇನು ಅನಿಸೋದೇ ಇಲ್ವಾ? ಕಾವ್ಯ ಏನೂ ಆಡ್ತಾ ಇರಲಿಲ್ಲ. ಆ ಟೈಮ್ನಲ್ಲೇ ನೀನು ಅವಳನ್ನು ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸ್ದೆ. ಇದು ತಪ್ಪು ಅಂತ ಅನ್ನೋದು ನಿನಗೆ ತಪ್ಪಾ? ರಾಶಿಕಾ, ರಕ್ಷಿತಾ, ರಘು ಇವ್ರು ಯಾರೂ ಒಪ್ಪಲೇ ಇಲ್ಲ. ಸೂರಜ್ ಇವ್ರು ಯಾರೂ ಒಪ್ಪಲಿಲ್ಲ. ಕಾವ್ಯಂಗೆ ಮೊದಲನೇ ಸ್ಥಾನ ಕೊಟ್ಟಿದ್ದು, ಮತ್ತು ಗಿಲ್ಲಿಗೆ ಮೂರನೇ ಸ್ಥಾನನೋ ಎರಡನೇ ಸ್ಥಾನನೋ ಕೊಟ್ಟಿದ್ದು ಯಾರಿಗೂ ಸಹ ಒಪ್ಪಿಗೆ ಆಗಲೇ ಇಲ್ಲ. ನಿನ್ನ ಡಿಸಿಷನ್ ಆ ದಿನ ಫೇಲ್ ಆಯಿತು. ಬಿಗ್ ಬಾಸ್ ಒಪ್ಪಿರಬಹುದು, ಬಿಗ್ ಬಾಸ್ ಏನೇ ಮಾಡಿದ್ರೂ ಒಪ್ತಾರೆ. ನೀವು ಮೋಸದಿಂದ ಆಟ ಆಡಿ ನಾವು ವಿನ್ ಆದ್ವಿ ಅಂತ ಹೇಳಿ ಅದನ್ನೂ ಒಪ್ತಾರೆ. ನಿಮ್ಮ ಟೀಮೇ ವಿನ್ ಆಯಿತು ಅಂತಾನೂ ಹೇಳಿಬಿಡ್ತಾರೆ. ಆದರೆ ಅಲ್ಲಿರೋ ಜನಗಳು ನೀವೇನು ಮಾತಾಡ್ತೀರಾ, ಏನು ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಆದ್ದರಿಂದ ಆ ಕಾವ್ಯನ ನೀನು ಮೊದಲನೇ ಸ್ಥಾನದಲ್ಲೇ ನಿಲ್ಲಿಸಿದ್ದಲ್ವ, ಅದು ಯಾರಿಗೂ ಸಹ ಒಪ್ಪಿಗೆ ಆಗಲಿಲ್ಲ. ಹೊರಗಡೆನೂ ಒಪ್ಪಿಗೆ ಆಗಲಿಲ್ಲ, ಮನೆ ಒಳಗಡೆನೂ ಸಹ ಇರೋ ಜನರಿಗೆ ಒಪ್ಪಿಗೆನೇ ಆಗಲಿಲ್ಲ. ನೀವು ನಿಮ್ಮಾಟ ನೀವಾಡಿ, ರಕ್ಷಿತನ ಆಟ ರಕ್ಷಿತಾ ಆಡ್ತಾಳೆ. ನಿಮ್ಗೆ ಯಾಕೆ ಅವಳ ಮೇಲೆ ಕೋಪ? ಅವಳನ್ನ ಮಾತು ಮಾತಕ್ಕೂ ಎಳಿತೀರಾ? ಅವಳು ಕಣ್ಣು ಕಾಣಿಸ್ಲಿಲ್ಲ ಅಂದರೆ ಸಾಕು, ಅವಳ ವಿಷಯವಾಗಿ ಮಾತಾಡ್ತಾ ಕುತ್ಕೊಂಡ್ಬಿಡ್ತೀರ. ನಿಮ್ಮ ಎದೆ ಮುಟ್ಟಿ ಹೇಳಿ, ರಕ್ಷಿತಾ ಯಾರ ವಿಷಯನೂ ಸಹ ಬೇರೆಯವ್ರ ಹತ್ರ ಮಾತಾಡೇ ಇಲ್ಲ, ನಿಮ್ಮ ಹಾಗೆ ಕೂತ್ಕೊಂಡು ಚರ್ಚಿಸಿಲ್ಲ. ಗಿಲ್ಲಿನೂ ಸಹ ಯಾರ ಹತ್ರನೂ ಯಾರ ವಿಷಯನೂ ಸಹ ಅವ್ರು ಹಾಗೆ ಕಣಣ, ಇವ್ರು ಹಿಂಗೆ ಕಣಣ ಅಂತ ಹೇಳೋದಕ್ಕೆ ಹೋಗೇ ಇಲ್ಲ. ಏನೇ ಇದ್ರೂ ನೇರ ನೇರ. ಗಿಲ್ಲಿದು ನೇರ ಮಾತು, ರಕ್ಷಿತಂದು ನೇರ ಮಾತು. ಕಾಮೆಂಟ್ಗಳನ್ನ ನೋಡ್ತಾ ಇದ್ದೀರಾ? ನೀವೆಲ್ಲಿ ನೋಡೋಕ್ಕಾಗತ್ತೆ, ನಾವು ನೋಡ್ತಾ ಇದ್ದೀವಿ. ರಕ್ಷಿತಂಗೆ ಎಷ್ಟೆಷ್ಟು ಒಳ್ಳೆ ಕಾಮೆಂಟ್ಗಳು ಬರ್ತಾ ಇದೆ ಅಂತ ನಮಗೆ ಗೊತ್ತು. ಒಳಗಡೆ ಕೂತ್ಕೊಂಡು ಮಾತಾಡೋರಿಗೆ ನಿಮಗೇನು ಗೊತ್ತಿರುತ್ತೆ ಹೇಳಿ? ನಿಮ್ಮ ಆಟ ನೀವು ಆಡ್ಕೊಳ್ಳಿ, ಏನೋ ಹೇಳ್ತಾರಲ್ವಾ, ನಿಮ್ಮದು ನೀವು ನೋಡ್ಕೊಳ್ಳಿ ಸಾಕು ಅನ್ನೋ ಥರ ಹಾಗಾಗಿದೆ ಈಗ ನಿಮ್ಮ ಪರಿಸ್ಥಿತಿ. ನಿಮ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ ನಮ್ಮ ರಕ್ಷಿತಾ 100 ಪಟ್ಟು ವಾಸಿ. ಏಕೆಂದರೆ ಅವಳು ಮೋಸ ಆಡೇ ಇಲ್ಲ, ಯಾವ ಟಾಸ್ಕ್ನಲ್ಲೂ ಸಹ ಮೋಸ ಆಡಿಲ್ಲ. ನೀವುಗಳು ಎಷ್ಟು ಮೋಸ ಆಡಿದ್ದೀರಾ ಹೊರಗಡೆಗೆ ಬಂದು ನೋಡಿ, ವಿಡಿಯೋ ಗೊತ್ತಾಗತ್ತೆ. ಕಾವ್ಯನ ಬಗ್ಗೆ ಏನು ಕಾಮೆಂಟ್ ಇದೆ, ರಕ್ಷಿತನ ಬಗ್ಗೆ ಏನು ಕಾಮೆಂಟ್ ಇದೆ, ಧನುಷ್ ನಿನ್ನ ಬಗ್ಗೆ ಏನು ಕಾಮೆಂಟ್ ಇದೆ, ಸ್ಪಂದನ ವಿಷಯವಾಗಿ ಏನು ಕಾಮೆಂಟ್ಗಳು ಬರ್ತಾ ಇದೆ, ಅಶ್ವಿನಿ ವಿಷಯವಾಗಿ ಏನು ಕಾಮೆಂಟ್ ಬರ್ತಾ ಇದೆ. ಒಳ್ಳೆಯವರು ಒಳ್ಳೆಯವರೇ, ಕೆಟ್ಟವರು ಕೆಟ್ಟವರೇ. ನೀವುಗಳಲ್ಲಿ ಕೂತ್ಕೊಂಡು ಏನೋ ಒಂದು ಮಾತಾಡಿಬಿಟ್ರೆ, ರಕ್ಷಿತನ ವಿಷಯವಾಗಿ ಕೆಟ್ಟದಾಗಿ ಒಂದು ಮಾತುಗಳನ್ನು ಹಬ್ಬಿಸ್ಬಿಟ್ರೆ ಹೊರಗಡೆ ಇರೋರು ಮೂರ್ಖರಲ್ಲ.
ಮೂರ್ಖರು ಅಲ್ವೇ ಅಲ್ಲ ಹೊರಗಡೆ ಇರೋರು. ಯಾರು ಪ್ರಾಮಾಣಿಕತೆಯಿಂದ ಆಡ್ತಾ ಇದ್ದಾರೆ, ಯಾರು ಒಂದು ಮೋಸ ಮಾಡ್ದೇನೆ ಆಡ್ತಾ ಇದ್ದಾರೆ, ಯಾರು ಲವಲವಿಕೆಯಿಂದ ಇದ್ದಾರೆ, ಮನೆಯಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಎಲ್ಲರ ಪ್ರೀತಿ ಪಾತ್ರರಾಗಿದ್ದಾರೆ. ನಿಮ್ಗಳದ್ದು ಪ್ರೀತಿ ಪಾತ್ರ ಅಲ್ಲ, ಜನಗಳದ್ದು, ಹೊರಗಡೆ ಜನಗಳಿದ್ದಾರಲ್ವ ಅವ್ರದ್ದನ್ನು ನಾನು ಹೇಳ್ತಾ ಇರೋದು. ಇದೆಲ್ಲವೂ ಆಗಿರೋದು ರಕ್ಷಿತಾ, ಗೊತ್ತಾ? ನಿನ್ನೆ ಡ್ಯಾನ್ಸ್ ಆಡೋ ಟೈಮ್ನಲ್ಲಿ ಕಾವ್ಯ ಹೆಂಗೆ ತಳ್ಳದ್ಲು ರಕ್ಷಿತನ. ಬೇರೆಯವರೆಲ್ಲ ತಳ್ಳಲಿಲ್ಲ, ಡ್ಯಾನ್ಸ್ ಆಡಿದ್ರು, ಅದೇ ಸಾಂಗಿಗೆ ಡ್ಯಾನ್ಸ್ ಆಡಿದ್ರು ಬೇರೆಯವರು. ಅಶ್ವಿನಿನ ಚೈತ್ರ ತಳ್ಳಲಿಲ್ಲ ಅಥವಾ ಚೈತ್ರನ ಅಶ್ವಿನಿ ತಳ್ಳಲಿಲ್ಲ. ಈ ಕಡೆ ಸ್ಪಂದನ ರಾಶಿಕನ್ ತಳ್ಳಲಿಲ್ಲ ಅಥವಾ ರಾಶಿಕಾ ಸ್ಪಂದನ ತಳ್ಳಲಿಲ್ಲ. ಇರೋ ಜಾಗದಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು. ಕಾವ್ಯ ಹೇಗೆ ತಳ್ಳಿದ್ಲು ಅಂದರೆ ತುಂಬ ದೂರ ಹೋಗಿ ಮತ್ತೆ ವಾಪಸ್ ಬಂದ್ಲು ರಕ್ಷಿತಾ. ಇನ್ನೇನೋ ಬೀಳಬೇಕಿತ್ತು, ಆದರೆ ಬೀಳಲಿಲ್ಲ ಅಷ್ಟೆ. ನಗ್ತಾ ನಗ್ತಾನೆ ಡ್ಯಾನ್ಸ್ ಆಡಿದ್ಲು. ನನಗೆ ಕೋಪದ ನರನೇ ಇಲ್ಲ ಅಂತ ಗಿಲ್ಲಿ ಹತ್ರ ಹೇಳ್ತಾ ಇದ್ಲು ಅವತ್ತು. ಅಂದರೆ ಯಾರು ಏನೇ ಮಾಡಿದ್ರೂ ಸಹ ನಾನು ನಗ್ತಾನೇ ಇರ್ತೀನಿ ಅಂತ. ಅದು ಮನುಷ್ಯನ ಗುಣ. ತಳ್ಳೋದು ಮತ್ತು ಅವ್ರ ಮೇಲೆ ದ್ವೇಷ ಸಾಧಿಸೋದು ಇದಲ್ಲ. ಒಂದು ಸರ್ತಿ ಒಂದು ವಿಡಿಯೋ ಹಾಕಿದ್ರೆ ರಕ್ಷಿತನ ವಿಷಯ ಮತ್ತು ನಿನ್ನ ವಿಷಯ ಇಬ್ಬರದನ್ನು ವಿಡಿಯೋ ಹಾಕಿದ್ರೆ ಯಾರಿಗೆ ಹೆಚ್ಚು ಕಾಮೆಂಟ್ಗಳು ಒಳ್ಳೆಯದಾಗಿ ಬಂದಿದೆ ಅಂತ ನಿನಗೆ ನೋಡೋಕ್ಕೆ ಸಿಗುತ್ತೆ. ಯಾರಾದರೂ ಒಂದು ವಿಡಿಯೋ ಹಾಕ್ತಾರಲ್ವಾ, ಅದರಲ್ಲಿ ನಾನು ಸಹ ಹೇಳಿದ್ದೀನಿ ನೋಡಿ, ಎಷ್ಟೊಂದು ಜನ ರಕ್ಷಿತನ ವಿಷಯವಾಗಿ ಒಳ್ಳೆ ಕಾಮೆಂಟ್ಗಳನ್ನು ಹಾಕಿದ್ದಾರೆ ಅಂತ ನಾನು ಹೇಳಿದ್ದೀನಿ, ನಾನು ಕಾಮೆಂಟ್ ಹಾಕಿದ್ದೀನಿ. ನಿನ್ನ ವಿಷಯ ಅಲ್ಲ, ರಕ್ಷಿತನ ವಿಷಯವಾಗಿ ಒಳ್ಳೆ ಕಾಮೆಂಟ್ ಹಾಕಿದ್ದೀನಿ. ಎಲ್ಲ ಸುಮಾರು ವೀಡಿಯೋಗಳಿಗೆ ಒಳ್ಳೆ ಕಾಮೆಂಟ್ ಹಾಕಿದ್ದೀನಿ. ಇನ್ನು ಮುಂದೆನಾದರೂ ರಕ್ಷಿತನ ವಿಷಯದಲ್ಲಿ ಮೂಗು ತೋರಿಸೋದನ್ನು ಬಿಡಿ. ಧನುಷ್ ಮಾಳು, ನೀನು ರಕ್ಷಿತನಿಂದ ದೂರ ಇರು, ರಕ್ಷಿತಾ ನಿನ್ನ ಮಾತನ್ನೇ ತಡೀತಾ ಇದ್ದಾಳೆ, ನಿನ್ನನ್ನು ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಅವನಿಗೆ ಚಾಡಿ ಹೇಳ್ತೀಯ. ಈ ಕಡೆ ಬಂದರೆ ಸ್ಪಂದನ ಮತ್ತು ಕಾವ್ಯ ಇಬ್ಬರು ಸಹ ಗಿಲ್ಲಿ ಹತ್ರ ಚಾಡಿ ಹೇಳ್ತಾರೆ ರಕ್ಷಿತನ ವಿಷಯವಾಗಿ. ನೋಡಿ ರಕ್ಷಿತಾ ಎಷ್ಟು ಭಯ ತರಿಸಿದ್ದಾಳೆ ನಿಮಗೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ. ನೀವು ಪದೇ ಪದೇ ಅವಳ ವಿಷಯವಾಗಿ ಮಾತಾಡ್ತಾ ಇರೋದ್ರಿಂದ ಅದರಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ ತುಂಬ ಭಯ ಇದೆ ರಕ್ಷಿತನ ಮೇಲೆ ಅಂತ. ಅದನ್ನು ತೋರಿಸ್ಕೊಳ್ತಾ ಇಲ್ಲ ಅಷ್ಟೆ. ಮೊನ್ನೆ ಹೇಳ್ತೀಯಾ ಕಾವ್ಯ, ಇವ್ರುಗಳು ಹೋಗಿದ್ದು ನನಗೇನು ಸರ್ಪ್ರೈಸ್ ಅನ್ನಿಸ್ಲಿಲ್ಲ ಅಂತ. ಈಗ ಬಂದಿದ್ದು ಸರ್ಪ್ರೈಸ್ ಆಯಿತಾ? ಆಗಿರಲೇಬೇಕು. Thank you.